ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಕೂಟ ಮುನ್ನಡೆಯನ್ನ ಕಾಯ್ದುಕೊಂಡಿರೋದು. ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ ಒಮರ್ ಅಬ್ದುಲ್ಲಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಕಾರ್ಯಕರ್ತರು ಈಗಾಗಲೇ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ಹತ್ತು ವರ್ಷದ ಬಳಿಕ ಈ ಮೂಲಕ ಕಣಿವೆ ರಾಜ್ಯದಲ್ಲಿ ಚುನಾವಣೆಯ ರಂಗು ಒಂದ್ ಕಡೆ ಆದ್ರೆ ಬಿಜೆಪಿ ಭಾರಿ ನಿರೀಕ್ಷೆಯನ್ನ ಇಟ್ಕೊಂಡಿತ್ತು ಈ ಕಣಿವೆ ರಾಜ್ಯದ ಮೇಲೆ. ಜೊತೆಗೆ ಅಲ್ಲಿನ ಜನ ಬಿಜೆಪಿ ಅಸ್ತು ಅಂತಾರೆ, ಕಮಲವನ್ನ ಅರಳಿಸ್ತಾರೆ ಅನ್ನುವಂತಹ ಭಾರಿ ಭರವಸೆಯನ್ನ ಇಟ್ಕೊಂಡಿತ್ತು. ಆದ್ರೆ ಬಿಜೆಪಿ ಅನ್ಕೊಂಡ ರೀತಿಯಲ್ಲಿ ಅಲ್ಲಿ ಸಾಧಿಸಿಲ್ಲ ಅನ್ನುವಂತಹ ಮಾತುಗಳು. ಎಸ್, ಈಗಾಗಲೇ ಚಕ್ರವರ್ತಿ ಸುಲಿಬೆಲೆ ಅವರು ನಮ್ಮ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ನಾವು ಕೂಡ ಈಗಾಗಲೇ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಚುನಾವಣಾ ಫಲಿತಾಂಶದ ಬಗ್ಗೆ ಏನೆಲ್ಲ ಆಗ್ತಾ ಇದೆ ಅನ್ನುವಂತಹ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದೀವಿ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ನಿಕೇಶ್ ಕೊಠಾರಿ. ಚಕ್ರವರ್ತಿ ಸುಲಿಬೆಲೆ ಅವರನ್ನ ಮಾತಾಡ್ಸೋಣ. ಆ, ಸುಲಿಬೆಲೆ ಅವರೇ, ಜಮ್ಮು ಕಾಶ್ಮೀರದಲ್ಲಿ ನಿರೀಕ್ಷೆಗೂ ಮೀರಿ ಸಾಧನೆಯನ್ನ ಬಿಜೆಪಿ ಸರಿ ನೂರಕ್ಕೆ ನೂರರಷ್ಟು ಮಾಡುತ್ತೆ ಅನ್ನುವಂತಹ ಭಾವವೇ ಎಲ್ಲರಲ್ಲಿತ್ತು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಆಗಿದೆ ಅನ್ನೋದು ಒಂದು ಕಡೆ ಆದ್ರೆ, ಕಾಶ್ಮೀರದಂತಹ ಕಣಿವೆಯಲ್ಲಿ ತಕ್ಕ ಮಟ್ಟಿಗೆ ಬಿಜೆಪಿ ಟಕ್ಕರ್ ಕೊಟ್ಟಿದೆ, ವಿರೋಧ ಪಕ್ಷವಾಗಿ ಕುತ್ಕೊಳ್ಳುತ್ತೆ ಅನ್ನುವಂತಹ ಸಮಾಧಾನ ಇನ್ನೊಂದು ಕಡೆ. ಈ ಎರಡೂ ಆಯಾಮಗಳಲ್ಲಿ ಈಗ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ನೀವಿದನ್ನ ಯಾವ ರೀತಿ ನೋಡ್ತೀರಿ ಅಂತ?
ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಗೆಲ್ಲತ್ತೆ ಅಂತ ಯಾವಾಗ್ಲೂ ಅನ್ಸೇ ಇರ್ಲಿಲ್ಲ. ಟು ಬಿ ಫ್ರಾಂಕ್, ಏನಂತಂದ್ರೆ ಜಮ್ಮು ಕಾಶ್ಮೀರ ಒಟ್ಟು ಮೂರ್ ಪಾರ್ಟ್, ಒಂದು ಜಮ್ಮು, ಮತ್ತೊಂದು ಕಾಶ್ಮೀರ, ಮೂರನೇದು ಲಡಾಖ್.
ಹ್ಮ್
ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಜಮ್ಮು ಹಿಂದೂ ಬಾಹುಳ್ಯ, ಕಾಶ್ಮೀರ ಮುಸ್ಲಿಂ ಬಾಹುಳ್ಯ ಮತ್ತು ಲಡಾಖ್ ಅದು ಬುದ್ಧ.
ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈಗಾಗಲೇ ಚಕ್ರವರ್ತಿ ಅವರು ಹೇಳ್ತಾ ಇದ್ರು ಮುಸ್ಲಿಂ ಬಾಹುಳ್ಯ ಉಳ್ಳಂತಹ ರಾಜ್ಯಗಳು ಅಂತ. ಆದ್ರೂ ಕೂಡ ಈ ಸಾರಿ ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರ ಯಾವ ರೀತಿಯ ಸಾಧನೆಯನ್ನ ಮಾಡಿತ್ತು, ಹಲವು ರೀತಿಯ ಯೋಜನೆಗಳಿಗೆ ಮತ್ತು ಹಲವು ರೀತಿಯ ಅಲ್ಲಿನ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ಚರ್ಚೆ ಆಗಿತ್ತು ಮತ್ತು ಒಂದು ಭರವಸೆ ಮೂಡಿತು. ಎಸ್, ಅಗೇನ್ ಜಾಯ್ನ್ ಆಗಿದ್ದಾರೆ ಚಕ್ರವರ್ತಿ ಸುಲಿಬೆಲೆ ಅವರು. ಎಸ್ ಚಕ್ರವರ್ತಿ ಅವರೇ, ತಾವು ಹೇಳ್ತಾ ಇದ್ರಿ ಆ ಜಮ್ಮು ಮತ್ತು ಕಾಶ್ಮೀರಿ ಕಣಿವೆ ರಾಜ್ಯದಲ್ಲಿ ಬಿಜೆಪಿಯ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಚಾರವಾಗಿ. ಸದ್ಯಕ್ಕೆ ಮುಸ್ಲಿಂ ಬಾಹುಳ್ಯ ಉಳ್ಳ ರಾಜ್ಯಗಳಾದ್ರೂ ಕೂಡ ಕೇಂದ್ರ ಸರ್ಕಾರದ ಯೋಜನೆಗಳು ಕೈ ಹಿಡಿಯುತ್ತೆ ಅನ್ನುವಂತಹ ಆಶಾಭಾವ ಇತ್ತು.
ಒಂದು ಏನಂತಂದ್ರೆ ಅಲ್ಲ, ಒಂದು ಏನಂತಂದ್ರೆ ನಾನು ಇದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
Yes please.
ಜಮ್ಮುವಿನಲ್ಲಿ ಸೀಟ್ಸ್ ಕಡಿಮೆ, ಜನ ಜಾಸ್ತಿ.
ಹ್ಮ್ ಹ್ಮ್
ಕಾಶ್ಮೀರದಲ್ಲಿ ಜನ ಕಡಿಮೆ, ಸೀಟ್ಗಳು ಜಾಸ್ತಿ. ಹೀಗಾಗಿ ಇವತ್ತು ನ್ಯಾಷನಲ್ ಕಾನ್ಫರೆನ್ಸ್ ಗೆದ್ದಿರೋದು.
ಹೌದು
ವಾಸ್ತವವಾಗಿ ಜಮ್ಮುವಿಗಿಂತ ಕಡಿಮೆ ಜನ ಅಲ್ಲಿದ್ರು ಕೂಡ ಅಲ್ಲಿ ಸೀಟ್ಗಳು ಜಾಸ್ತಿ ಇರೋದ್ರಿಂದ ನಲವತ್ತಾರು ಗೆಲ್ಲಿಕ್ಕಾಗಿದೆ. ಇದು ಸಿಂಪಲ್ ಕ್ಯಾಲ್ಕುಲೇಷನ್.
ಹಾ
ಇನ್ನು ಭೂಮಿಯ ದೃಷ್ಟಿಯಿಂದ ಅತ್ಯಂತ ವಿಸ್ತಾರವಾದ್ದು ಲದ್ದಾಖು. ಅಲ್ಲಿ ಸಹಜವಾಗಿ ಜನನೂ ಕಡಿಮೆ, ಸೀಟುಗಳು ಕಡಿಮೆ. ಅದರಿಂದ ತುಂಬಾ ದೊಡ್ಡ ಲಾಭ ನಮಗೇನು ಕಂಡು ಬರೋದಿಲ್ಲ. ಆದ್ರೆ ಯಾವಾಗ ಮುಸಲ್ಮಾನರು ಜೊತೆಗೆ ಸೇರ್ತಾರೋ, ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರಲ್ಲ, ಅವ್ರಿಗೆ ಚುನಾವಣೆಯ ಪ್ರಕ್ರಿಯೆ ಮುಸಲ್ಮಾನರಿಗೆ ಯಾವತ್ತೂ ಅರ್ಥ ಆಗೋದಿಲ್ಲ. ಯಾರು ನಮ್ಮ ಮಸೀದಿಗೆ ಒಳ್ಳೇದ್ ಮಾಡ್ತಾರೋ, ಮಸೀದಿಗೆ ನೆಲ ಹಾಸು ಹಾಕೊಡ್ತಾರೋ ಇಂಥವ್ರಿಗೆ ನಾವು ವೋಟ್ ಮಾಡ್ಬಿಡ್ತೀವಿ ಅಂತ ಹೇಳೋ ಬಹುತೇಕರು ಅವರು ಮತದ ಆಧಾರದ ಮೇಲೆ ವೋಟ್ ಮಾಡ್ತಾರೆ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಈ ಬಾರಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ಸಿನ ಎಲೆಕ್ಷನ್ ಪ್ರಚಾರ ಏನಿತ್ತು ಗೊತ್ತಾ?
ಹ್ಮ್
ನಾವು ಅಧಿಕಾರಕ್ಕೆ ಬಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿನ ವಾಪಸ್ ತರ್ತೀವಿ ಅಂತ. ನೀವ್ ಯಾವ್ದನ್ನ ಈ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಡೋಲ್ ಹೊಡಿತಾ ಇದೀವೋ ನಾನು ನೀವು ಎಲ್ಲ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ದು ಗ್ರೇಟ್ ಮೂವ್ ಆಯ್ತು, ಜಮ್ಮುವಿನ ಜನ ಕಾಶ್ಮೀರದ ಜನ ಖುಷಿ ಪಟ್ಟಿದ್ದಾರೆ ಅಂತ.
ಹ್ಮ್
ಆದ್ರೆ ಇಂಟ್ರೆಸ್ಟಿಂಗ್ ಕಾಶ್ಮೀರದ ಜನಕ್ಕೆ ಅದು ಆಸಕ್ತಿ ಅನ್ನಿಸ್ಲಿಲ್ಲ ಅಂತ.
ಹಾ ಹ್ಮ್
ಅವರಿಗೆ ಏನು ಅಂತಂದ್ರೆ, ನಾವು ಮೊದಲಿನ ತರ ಇದ್ದಿದ್ರೆ ಜಾಸ್ತಿ ದುಡ್ಡು ತಗೋಬೋದಾಗಿತ್ತು. ಅವ್ರು ಅವರು ಗವರ್ಮೆಂಟ್ ಜಾಬ್ ಅಲ್ಲಿ ಇರ್ತಿದ್ರು, ಕೆಲಸ ಮಾಡ್ತಿರ್ಲಿಲ್ಲ.
ಹ್ಮ್
ಅವ್ರು ತಂಪಾಡಿ ಇರ್ತಿದ್ರು, ಸಂಬಳ ಬರ್ತಿತ್ತು, ಅವ್ರು ಹೇಗ್ ಬೇಕಿದ್ರು ಬದುಕಬಹುದಾಗಿತ್ತು. ಅವರಿಗೆ ಈ ದೇಶದ ಟ್ಯಾಕ್ಸ್ ಅನ್ನ ಬಹುಪಾಲು ಹಣ ಅಲ್ಲಿಗೆ ಹೋಗ್ತಿತ್ತು, ಅದನ್ನ ಚೆನ್ನಾಗಿ ತಿನ್ಕೊಂಡು ಉಂಡ್ಕೊಂಡಿದ್ರು. ಈಗ ಹಂಗಿಲ್ಲ, ಈಗ ಅವ್ರು ಕೆಲಸ ಮಾಡ್ಬೇಕು. ಅವರು ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆವರೆಗೂ ಕಲ್ಲೆಸೆದಿದ್ರೆ ಐದ್ನೂರು ರೂಪಾಯಿ ಸಿಕ್ತಿತ್ತು ಅವ್ರಿಗೆ. ಈ ಕಲ್ಲೆಸೆಯುವಂತ ಪ್ರಕ್ರಿಯೆ ಇಲ್ಲ.
ಹ್ಮ್
ಹೀಗಾಗಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಬದಲಾವಣೆ ಬಂದಿದೆಯಲ್ಲ, ಅದು ಬಹಳ ದೊಡ್ಡದಾಗಿರುವಂತ ಬದಲಾವಣೆ ಇಡೀ ಇತರ ದೇಶ ದೇಶದ ಇತರ ಭಾಗದ ದೃಷ್ಟಿಯಿಂದ. ಆದ್ರೆ ಸ್ವತಃ ಕಾಶ್ಮೀರದ ಜನಕ್ಕೆ I don't think ಅವರಿಗೆ ಅದು ಯಾವತ್ತೂ ಬದಲಾವಣೆ ಅನ್ಸಿಲ್ಲ. ನಾನ್ ಸ್ವತಃ ಹೋಗಿರೋದ್ರಿಂದ ಹೇಳ್ತೀನಿ, ಅಲ್ಲಿನ ಜನ ಮತ್ತೆ ಮತ್ತೆ ಹೇಳ್ತಿದ್ರು, ಒಳಗೊಂದು ನಮ್ ಕುದಿ ಇದೆ, ಅದು ಯಾವಾಗ ಬರ್ಸ್ಟ್ ಆಗುತ್ತೋ ಗೊತ್ತಿಲ್ಲ ಅಂತ. ಇಲ್ಲಿ ಅನೇಕರು ಮಾತನಾಡ್ತಾ ಹೇಳ್ತಿದೀವಲ್ಲ, ಜಮ್ಮು ಕಾಶ್ಮೀರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಪ್ರಜಾ ಯಾವ ಮಣ್ಣಂಗಟ್ಟಿಯೂ ಇಲ್ಲ. ಆ ವೋಟಿಂಗ್ ಪರ್ಸೆಂಟೇಜ್ ಯಾಕೆ ಕಾಶ್ಮೀರದಲ್ಲಿ ಜಾಸ್ತಿ ಆಗಿದೆ ಅಂತಂದ್ರೆ, ಅವರು ಡಿಸಿಸಿವ್ ಆಗಿ ಈ ಬಾರಿ ಬಿಜೆಪಿಯನ್ನ ಅಲ್ಲಿ ತೆಗಿಬೇಕು ಅಂತ ನಿಶ್ಚಯ ಮಾಡಿದ್ರಿಂದ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಅಲ್ಲಿ ಈಗ article three seventy ಪರಿಸ್ಥಿತಿ ಏನಾಗ್ಬೋದು ಚಕ್ರವರ್ತಿ ಅವರೇ?
But one thing is good,
ಈಗ ಹ್ಮ್
ಏನು ಆಗೋದಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿಗೆ ಅವರು ಜಮ್ಮು ಕಾಶ್ಮೀರದ ಅಸೆಂಬ್ಲಿಯಿಂದ ಅದು ಬರ್ಬೇಕು, ಪಾಸ್ ಆಗಿ ಬರ್ಬೇಕು. ಅಸೆಂಬ್ಲಿಯಲ್ಲಿ ಪಾಸ್ ಆಗಿ ಬಂದ ನಂತರ ಕೇಂದ್ರ ಸರ್ಕಾರ ಅದನ್ನು ಒಪ್ಕೋಬೇಕು. ಈಗ ತುಂಬಾ ದೊಡ್ಡ ಪ್ರೊಸೆಸ್ ಆಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಇನ್ನೂ ಲಾಗು ಮಾಡೋದು ಅತೀವ ಕಷ್ಟ.
ಹ್ಮ್
ಕೇಂದ್ರದಲ್ಲೂ ಕೂಡ ಅವರದ್ದೇ ಸರ್ಕಾರ ಇದ್ದು ಅಲ್ಲೇ ಅಲ್ಲೂ ಅದೇ ಇರಬೇಕು.
ಹ್ಮ್
ಕೇಂದ್ರದಲ್ಲಿ ಬರೀ ಕಾಂಗ್ರೆಸ್ ಇದ್ರೆ ಮಾತ್ರ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಸಿಂಗಲ್ ಪಾರ್ಟಿಯಾಗಿ ಇನ್ ಮುಂದೆ ಅಧಿಕಾರಕ್ಕೆ ಬರ್ಲಿಕ್ಕಾಗಲ್ಲ, ಎಲ್ಲರನ್ನೂ ಸೇರಿಸ್ಕೊಂಡ ಪಾರ್ಟಿ ಆಗುತ್ತೆ.
ಹ್ಮ್
ಯಾವ ಪಾರ್ಟಿಗೂ ಕಾಂಗ್ರೆಸ್ನ ಜೊತೆಗೆ ಸೇರ್ಕೊಳ್ಳುತ್ತೋ ಅವ್ರು ಬೇರೆ ರಾಜ್ಯದಲ್ಲಿ ಚುನಾವಣೆ ಎದುರಿಸಬೇಕಲ್ಲ. ಒಂದು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ತಂದ್ಬಿಟ್ಟು ಇಡೀ ದೇಶದ ಎಲ್ಲ ಕಡೆ ಅವ್ರು ಎದುರಿಸೋದು ಸುಲಭ ಇಲ್ಲ.
ಹ್ಮ್
ಹೀಗಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ಇನ್ನು ಲಾಗು ಆಗೋದು it is next to impossible.
ಹ್ಮ್
ಹೀಗಾಗಿ ಲೀವ್ that matter, ಅದ್ರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಹ್ಮ್
ಒಂದೇ ಒಂದ್ ಚಾನ್ಸ್ ಇರೋದು ಏನು ಅಂತಂದ್ರೆ, ಇವರುಗಳು ಮತ್ತೊಮ್ಮೆ ಯಾವ ಕಾಶ್ಮೀರ ಇವತ್ತು ಶಾಂತವಾಗಿದೆಯೋ ಅದನ್ನ ಮತ್ತೊಮ್ಮೆ ಗಲಾಟೆ ಎಬ್ಬಿಸ್ಲಿಕ್ಕೆ ಪ್ರಯತ್ನ ಪಡಬಹುದು.
ಅಂದ್ರೆ ಚಕ್ರವರ್ತಿ ಅವರೇ, ಅದಕ್ಕೆ ಕಿಮ್ಮತ್ತು ಕೊಡದಿರೋ ಎಲ್ಲಾ ಪ್ರಯತ್ನಗಳ ಆಗತ್ತಾ ಅಂತ ಈ ಹಿಂದೆ ಫಾರೂಕ್ ಅಬ್ದುಲ್ಲಾ ಅವರು ರಾಜಾರೋಷವಾಗಿ ಯಾವ ರೀತಿ ಹೇಳಿದ್ರು ತಮಗೂ ಗೊತ್ತಿದೆ. ಮೋದಿ ಇನ್ನು ಹತ್ತು ಜನ್ಮ ಹುಟ್ಟಿ ಬಂದ್ರು ಕೂಡ ತ್ರೀ ಸೆವೆಂಟಿ ಇದು ಮಾಡಕ್ಕಾಗೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಕೊನೆಗೆ ಅದು ಜಾರಿಗೆ ಬಂತು. ಈಗ ಇವ್ರದೇ ಆಟ, ನಾವು ಶಕ್ತಿ ಮೀರಿ ಅದಕ್ಕೆ ಕಿಮ್ಮತ್ತು ಕೊಡದೇ ಇರೋ ರೀತಿಯಲ್ಲಿ ವರ್ತಿಸೋಣ ಅನ್ನೋ ರೀತಿ ಅಜೆಂಡಾನ ಇಟ್ಕೊಂಡ್ರೆ ಅಂತ.
ಅದು ಸಾಧ್ಯ ಇದೆ. ನಾನು ಈ ನ್ಯಾಷನಲ್ ಕಾನ್ಫರೆನ್ಸ್ ಬಗ್ಗೆ, for that matter P D P ಬಗ್ಗೆ ಅಥವಾ ಕಾಂಗ್ರೆಸ್ ಬಗ್ಗೆ ನನಗೆ ಈ ವಿಚಾರದಲ್ಲಿ ಬಹಳ ಇದಿಲ್ಲ.
ಹಾ
ಅದಕ್ಕೆ ನಾನು ಹೇಳಲಿಕ್ಕೆ ಕೊಟ್ಟಿದ್ದು, ಪೊಲೀಸ್ ಅವ್ರ ಕೈಯಲ್ಲಿ ಇರ್ತಾರೆ.
ಹ್ಮ್
ಈಗ ಪೊಲೀಸ್ ತಮ್ಮ ಕೈಯಲ್ಲಿದ್ದಾಗ ತಾವು ಬೇಕಾದ ಆಟವನ್ನು ಆಡ್ಬೋದು. ಆದ್ರೆ ಕೇಂದ್ರಾಡಳಿತ ಪ್ರದೇಶ ಇರೋದ್ರಿಂದ ಟೋಟಲ್ ಕಂಟ್ರೋಲ್ ನರೇಂದ್ರ ಮೋದಿ ಅವರೇ ಇಟ್ಕೊಳ್ಳೋದು, ಅಂದ್ರೆ ಕೇಂದ್ರವೇ ಇಟ್ಕೊಳ್ಳೋದ್ರಿಂದ ಅವ್ರಿಗೆ ತುಂಬಾ ಬಾಲ ಬಿಚ್ಚಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹೀಗಾಗಿ ಜಮ್ಮು ಕಾಶ್ಮೀರವನ್ನ ನಾವು ಅದರ ಬಿಜೆಪಿ ಇಷ್ಟು ಕ್ಲೋಸ್ ಹತ್ರ ಹತ್ರ ಬಂದು ಕಳ್ಕೊಳ್ಳೋದು ಕೂಡ ಬೇಸರದ ಸಂಗತಿ ಏನಲ್ಲ. ಯಾಕೆ ಅಂತಂದ್ರೆ ಇಂಡೈರೆಕ್ಟ್ಲಿ ಕಂಟ್ರೋಲ್, ಹೇಗೆ ದೆಲ್ಲಿಯ ಮೇಲೆ ಕೇಂದ್ರ ಸರ್ಕಾರದ್ದೇ ಕಂಟ್ರೋಲ್ ಇದೆಯೋ ಅದೇ ತರದ ಕಂಟ್ರೋಲ್ ಇರುತ್ತೆ. ಹೀಗಾಗಿ ಅಲ್ಲಿನ ಮುಖ್ಯಮಂತ್ರಿ ಪ್ರತಿಯೊಂದು ನಿರ್ಣಯವನ್ನು ಕೂಡ ಗವರ್ನರ್ ಜೊತೆ ನಿರ್ಣಯ ಮಾಡೇ ತೆಗೆದುಕೊಳ್ಬೇಕು. ಮತ್ತೆ ಅಲ್ಲಿರುವಂತಹ ಗವರ್ನರ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ನಂಗನ್ಸುತ್ತೆ ಅಷ್ಟು ಸಲೀಸಾಗಿ ಅದನ್ನ ನಾವೇನು ಕಳ್ಕೊಳ್ಳುವಂತ ಭಯ ಇಲ್ಲ. ಅಲ್ಲಿ ಎಲೆಕ್ಷನ್ ನಲ್ಲಿ ನಾವು ವಿರೋಧ ಪಕ್ಷಕ್ಕೆ ಬಂದಿದೀವಲ್ಲ, ಅದು ಬಹಳ ದೊಡ್ಡ ಸಾಧನೆ. ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದ ಆಡಳಿತವನ್ನು ಹಿಡ್ಕೊಂಡು ನಾವು ಮುಂದಕ್ಕೆ ಹೋಗ್ಬೋದು. ಮತ್ತೆ ಎರಡನೇದು ಪಿ ಡಿ ಪಿ ರೌಟ್ ಆಗಿದೆ, ಅದನ್ನ ನಾವು ಗಮನಿಸಬೇಕಾಗಿರೋ ಸಂಗತಿ. ಕಾಶ್ಮೀರದಲ್ಲಿ ಒಂದು ವ್ಯಾಕ್ಯೂಮ್ ಇದೆಯಲ್ಲ, ನ್ಯಾಷನಲ್ ಕಾನ್ಫರೆನ್ಸ್ ಅನ್ನು ಎದುರಿಸಬಲ್ಲಂತ ಒಂದು ವ್ಯಾಕ್ಯೂಮ್, ಆ ವ್ಯಾಕ್ಯೂಮ್ ಅನ್ನು ತುಂಬಲಿಕ್ಕೆ ಅಕಸ್ಮಾತ್ ಬಿಜೆಪಿಗೆ ಸಾಧ್ಯವಾಗುತ್ತೆ ಅನ್ನೋದಾದ್ರೆ ಡೆವಲಪ್ಮೆಂಟ್ ಅಜೆಂಡಾ ಇಟ್ಕೊಂಡು ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಇದೊಂದು ಪಾಸಿಟಿವ್ ಹೋಪ್ಫುಲ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗ್ಬೋದು ಅಂತ ಅನ್ಸುತ್ತೆ.
ಹ್ಮ್.
ಇನ್ನೊಂದು ಚಕ್ರವರ್ತಿ ಸೂಲಿಬೆಲೆ ಅವರೇ, ಎರಡ್ ಸಾವಿರದ ಹದಿನಾಲ್ಕರ ನಂತರ ಈಗ ಈ ಬ್ಯಾಲೆಟ್ ಪೇಪರಿಗೆ ಬಂದಿದ್ರು, ಅಂದ್ರೆ ಬಂದೂಕ್ ಬಿಟ್ಟೀಗ ಬ್ಯಾಲೆಟ್ ಪೇಪರಿಗೆ ಬಂದ್ರು, ಎಲೆಕ್ಷನ್ ಓಟ್ ಹಾಕಿದ್ರು, ಸಿಕ್ಸ್ಟಿ ಪರ್ಸೆಂಟ್ ಎಷ್ಟು ಓಟ್ ಹಾಕಿದ್ರು. ಈಗ ಮತ್ತೆ ಈಗ ಎಲ್ಲೊಂದ್ ಕಡೆ ದೇಶದ ಮುಕುಟ ಮತ್ತೆ ಎನ್ ಸಿಗೆ ಹೋಯ್ತು. ಇನ್ನು ಕಲ್ಲೋಡೋದೆಲ್ಲ ಶುರು ಆಗತ್ತಾ ಅಥವಾ ಮತ್ತೆ ಅಲ್ಲಿಗೆ ಎಂಡ್ ಆಗತ್ತಾ? ಇದನ್ನ ಯಾವ ತರ ವಿಶ್ಲೇಷಣೆ ಮಾಡ್ತೀರಾ ನೀವು?
ಒಂದು ಆ ಕಲ್ಲು ಹೊಡೆಯೋದಕ್ಕೆ ಯಾರು ಬೆಂಬಲ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ.
ಹ್ಮ್.
ಬೆಂಬಲ ಕೊಡುವಂತವ್ರು ಪಾಕಿಸ್ತಾನಿಯರು ಅಂತ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಆ ಬಾರ್ಡರ್ ನ ಆಚೆಗಿರುವಂತವ್ರು ಇವ್ರಿಗೆ ಬೇಕಾಗಿರುವ ಹಣವನ್ನು ಕಳಿಸ್ಕೊಡ್ತಾರೆ. I S I ತನ್ನ ನೆಟ್ವರ್ಕ್ ಅನ್ನ ಹಾಕೊಳ್ಳುತ್ತೆ. ಅಲ್ಲಿರುವ ಜಮಾತ್ ಏನಿದಾರೋ ಅವ್ರು ಕೆಲಸ ಮಾಡ್ತಿದ್ದಾರೋ ಅವ್ರು ಹಣ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಬಟ್ ಈ ಇವತ್ತಿನ ನಮ್ ಸರ್ಕಾರ, ಕೇಂದ್ರ ಸರ್ಕಾರ ಯಾವ ತರ ಪಾಕಿಸ್ತಾನ